ಹಾಯ್ ಫ್ರೆಂಡ್ಸ್, ಇವಾಗ ಫ್ರೈಡ್ ರೈಸ್ ತಿಂದು ಬ್ಯೂಟಿ ಪಾರ್ಲರಿಗೆ ಬಂದ್ವಿ ಮೂವರೂ. ಐಬ್ರೋ ಮಾಡಿಸ್ಕೊಂಡು ನೆಕ್ಸ್ಟು ಬಟ್ಟೆ ಶಾಪಿಂಗ್ ಇದೆ. ಸೊ ಬಟ್ಟೆ ತಗೊಳೋಣ ಅಂತ ಅಂಗಡಿಗೆ ಬಂದ್ವಿ. ನೋಡಿ, ಅಂಗಡಿಗೆ ಬಂದಿದ್ದೀವಿ. ಇವಾಗ ನೋಡ್ತಾ ಇದ್ದೀವಿ ಎಲ್ಲ ಡ್ರೆಸ್ಸು, ಅಕ್ಕರ ಮೂವರು ಟಾಪ್ಸ್ ನೋಡ್ತಾ ಇದ್ದೀವಿ. ನೋಡಿ ಹೇಗಿರುತ್ತೆ ನಮ್ಮ ಕಾನ್ವರ್ಸೇಷನ್ ಅಂತ.
ಹಿಡ್ಕ, ಫೋಟೋ ತೆಗಿತೀನಿ, ಇಟ್ಕಳೆ. ಹೆಂಕ ಎಲ್ಲಿ ತೋರ್ಸೆ? ಈ ಕಡೆ ತೋರಿಸ್ಲಿಲ್ಲ ನೀನು.
ತೆಗಿಲ್ಲ ನೋಡ್ರಿ ನೋಡ್ರಿ ನೋಡ್ರಿ
ನೋಡ್ರಿ, ಹಾಕಿದ್ರು ಆಯ್ತಾ? ಮಾಮ ಫೋನ್ ಮಾಡ್ತಾನೆ, ಮೂರುವರೆ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಲೇಟ್ ಆಗುತ್ತೆ, ಚೆನ್ನಾಗಿದೆ ಜಲ್ದಿ. ಅದೇ ಹಿಡ್ಕೊಂಡು ನೋಡ್ತಿದ್ದೆ.
ಸೊ ನೋಡಿ, ಶಾಪಿಂಗ್ ಎಲ್ಲ ಆಯಿತು. ಇವಾಗ ಅಕ್ಕರೂರಿಗೆ ಹೋಗಬೇಕು. ಸೊ ಆಟೋದಲ್ಲಿ ಕೂತಿದ್ದೀವಿ. ಅವ್ರ ಊರಿಗೆ ಆಟೋ ಇದೆ, ಬಸ್ಸು ಇದೆ, ಬಟ್ ಆಟೋದಲ್ಲೇ ಹೋಗೋದು ಆಲ್ಮೋಸ್ಟು ಬೇಗ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಬಸ್ ಅಂದರೆ ಲೇಟ್ ಆಗುತ್ತೆ, ಟೈಮಿಂಗ್ಸ್ ಎಲ್ಲ ಇರಲ್ಲ ಕರೆಕ್ಟ್ ಟೈಮ್ಗೆ. ಆದ್ದರಿಂದ ಆಟೋದಲ್ಲೇ ಹೋಗ್ತಾಯಿದ್ದೀವಿ. ಸೊ ಒಂದೇ ಒಂದು ಟಾಪು ಡ್ಯಾಮೇಜ್ ಇತ್ತಂತ ಅಕ್ಕರು ಎಕ್ಸ್ಚೇಂಜಿಗೆ ಹೋಗಿದ್ರು, ಹೋಗಿ ಬಂದರು. ಇವಾಗ ಆಟೋ ಹೊರಟು ಹೋಗ್ತಾ ಇದೆ. ರಂಗನಾಥಪುರ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಕ್ಕರೂರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ನೋಡಿ, ತುಂಬ ಜನ. ನನಗೆ ಯಾವುದೋ ಒಂದು ಮೂಲೆಯಲ್ಲಿ ಕುಂಡ್ರಿಸ್ಬಿಟ್ಟಿದ್ದಾರೆ. ಎಲ್ಲ ಲಗೇಜ್ ಕೊಟ್ಬಿಟ್ಟು ಒಂದು ಮೂಲೆಗೆ ಹಾಕ್ಬಿಟ್ರು ನನ್ನ. ಸೊ ನೋಡಿ ಹೆಂಗೆ ಕುಂತಿದ್ದೀನಿ ಮೂಲೆಯಲ್ಲಿ. ಪಾಪಚ್ಚಿ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅಡ್ಜಸ್ಟ್ ಮಾಡ್ಕೋಬೇಕು. ಇವಾಗ ಮನೆಗೆ ಬಂದ ತಕ್ಷಣ ನೋಡಿ, ಹೆಣ್ಮಕ್ಳು ಕೆಲಸ ಏನು, ಹೊಸದು ತೊಗೊಬಂದಿರೋದೇ ಟಾಪ್ಸು ಸ್ಯಾರೀಸ್ ಯಾವುದೇ ಆಗಲಿ ಒಂದು ಸತಿ ಟ್ರಯಲ್ ನೋಡಬೇಕು, ಆವಾಗಲೇ ಹೆಣ್ಮಕ್ಳಿಗೂ ಸಮಾಧಾನ ಅಲ್ವಾ.
ಹ್ಮ್.
ಸೊ ಅದೇ ಕೆಲಸ ಇವಾಗ ನಮ್ಮ ಮೂವರೂ ಮಾಡ್ತಾಯಿದ್ದೀವಿ. ಟಾಪ್ಸ್ ತೊಗೊಂಡಿದ್ವಲ್ಲ, ಎಲ್ಲ ಟ್ರಯಲ್ ಆ್ಯಂಡ್ ಎರರ್ ಅನ್ನೋ ಥರ ಟ್ರಯಲ್ ಮಾಡ್ತಾಯಿದ್ದೀವಿ.
ಹ್ಮ್.
ನೋಡಿ, ಚೆನ್ನಾಗಿ ಕಾಣಿಸ್ತಿದೆಯಾ ನನ್ನ ಟಾಪು? ಇದೊಂದು ತೊಗೊಂಡು ಬಂದೆ ನಾನು ಮತ್ತು ಚಿಕ್ಕಕ್ಕ. ಈ ಟಾಪ್ನ ಸೇಮ್ ಇಬ್ಬರು ಒಂದೇ ಥರ ತೊಗೊಂಡ್ವಿ. ಇನ್ನು ದೊಡ್ಡಕ್ಕ ಎಲ್ಲ ಅವಳು ಬೇರೆ ಥರ, ನಮ್ಮಿಬ್ಬರು ಟೇಸ್ಟ್ ಅವಳು ಒಪ್ಪೋದಿಲ್ಲ, ಅವಳದೇ ಬೇರೆ ನನ್ನದೇ ಬೇರೆ.
ಮಗ ಗಾಡಿ ಬರ್ತದ ಹಚ್ಚಿನಿ.
ನೋಡಿ, ಇದೇ ನಮ್ಮ ಅಕ್ಕರ ಮನೆ. ನನ್ನ ಮಗಳು ಸೈಕಲ್ ತುಳ್ಕೊಂಡು ಹೋಗ್ತಾ ಇದ್ದಾಳೆ, ಸುಮ್ಮನೆ ಆಟಾಡ್ತಾಳೆ ಸೈಕಲ್ ತುಳ್ಕೊಂಡು. ಸೊ ಇದೆ ಅವರು ತೋಟದಲ್ಲಿದ್ದಾರೆ. ರಂಗನಾಥಪುರ ಬಿಟ್ಟು ಸ್ವಲ್ಪ ಮುಂದೆ ಕ್ರಾಸಲ್ಲಿ ಅಂತ ಹೇಳ್ಬಿಟ್ಟು ತೋಟ ಇರೋದು ಅವ್ರದ್ದು. ಸೊ ತೋಟದಲ್ಲಿದ್ದಾರೆ.
ನೋಡಿ, ಈ ಥರ ಇದೆ ಅವ್ರ ಮನೆ ಹತ್ರ. ಮೇನ್ ರೋಡಲ್ಲಿ ಹೋಗುತ್ತೆ ಅವ್ರ ಮನೆ ಮುಂದೆ. ಮತ್ತು ಅದು ಶಿರಾಕ್ಕೆ ಶಿರಾ ಕನೆಕ್ಟ್ ಆಗುತ್ತೆ. ಶಿರಾ ಟು ಹಂಗೆ ಎಲ್ಲ ಊರಿಗೆ ಹೋಗ್ಬೋದು. ಹಿರಿಯೂರಿಂದ ರೂಟು ಕನೆಕ್ಟ್ ಆಗುತ್ತೆ ಅವ್ರ ಮನೆ ಮುಂದೆ. ಆಮೇಲೆ ನೋಡಿ, ಈ ಥರ ಇದೆ. ಸೊ ಹೊಸ ಮನೆ ಕಟ್ಟಬೇಕು, ಬೇಸ್ಮೆಂಟ್ ಹಾಕಿದ್ದಾರೆ. ಸೊ ಸದ್ಯಕ್ಕೆ ಈ ಥರ ಕಲ್ಲಲ್ಲಿ ಕಟ್ಟಿದ್ದಾರೆ. ಈ ಸೈಡೆಲ್ಲ ಹಿಂಗೆ ಕಟ್ಕೋತಾರೆ ಸದ್ಯಕ್ಕಿರಲಿ ಅಂತ ಹೇಳ್ಬಿಟ್ಟು. ಹೀಗಿದೆ ಮನೆ ಅವ್ರದ್ದು. ಚೆನ್ನಾಗಿದೆ, ವಾತಾವರಣ ಮಾತ್ರ ಸೂಪರಾಗಿದೆ. ಏನೋ ಒಂಥರ ನೆಮ್ಮದಿ, ಯಾವ ಟ್ರಾಫಿಕ್ ಇಲ್ಲ, ಸೌಂಡ್ಸ್ ಇಲ್ಲ, ಪೊಲ್ಯೂಷನ್ ಇಲ್ಲ, ಆರಾಮಾಗಿರ್ಬೋದು. ಮೂವರು ಅಕ್ಕ ತಂಗೀರು ನೋಡಿ ಸೇರ್ಕೊಂಬಿಟ್ರೆ ಮಾತು ಮಾತು. ನೋಡಿ, ನನ್ನ ಮಗ ಅಲ್ಲಿ ಆಟ ಆಡ್ತಿದ್ದಾನೆ. ಇಲ್ಲಿ ಇವಳು ಡ್ಯಾನ್ಸ್ ಮಾಡ್ತಿದ್ದಾಳೆ ದೊಡ್ಡವಳು, ಬ್ಯಾಂಗಲ್ ಬಂಗಾರಿ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕರಿಬ್ಬರು ನಿಂತಿದ್ದಾರೆ. ಸೊ ಸಂಜೆ ಅಲ್ವಾ, ಹಿಂದೆನೇ ತೋಟ ಎಲ್ಲ ಇರೋದು. ಸೊ ಗಾಳಿಗೆ ಆರಾಮಾಗಿ ನಿಂತಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್, thank you.